ಬೆರಗಾಗಿಪುವುವೆಲ್ಲ ಪಿರಿತನದ ನೋಟಗಳು, ಬೆರಗೆ ಮೈ ಮರೆವೆ ಸೊಲ್ಲಣಗುವುದೆ ಸೊಗಸು, ಬೆರಗು ಚಿತ್ತವ ನುಂಗಲೊಗೆವ ಶಾಂತಿಯ ಕಾಂತಿ, ಪರಮನರ್ಚನೆಗೆ ವರ ಮಂಕುತಿಮ್ಮ.
ಒಂದು ಸುಂದರವಾಗಿ ಇರುವಂತಹ ಪ್ರಕೃತಿಯ ದೃಶ್ಯ ಒಂದು ಬೆಟ್ಟದ ಮೇಲೋ ಅಥವಾ ಸಮುದ್ರ ತೀರದಲ್ಲೋ ನೋಡಿದಾಗ ಏನನ್ಸುತ್ತೆ ನಿಮ್ಗೆ?
ತುಂಬಾ ಒಂಥರ ಪ್ರಶಾಂತತೆ ಸಿಗುತ್ತೆ,
ಪರಮಾನಂದ.
ಆನಂದ. ಅದನ್ನೇ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇರೋದು. ಪ್ರಕೃತಿ ಅನ್ನೋ ಒಂದು ವಸ್ತುನ, ಅದರ ಭವ್ಯತೆನ ನಾವ್ ಯಾವಾಗ ನೋಡ್ತೀವೋ ಅವಾಗ ಮನ್ಸಲ್ಲಿ ಒಂದು ಕಿರಣ ತರ ಬರತ್ತೆ ಅಂತ. ಅಂದ್ರೆ ಅದನ್ನ ನೋಡ್ತಾ ಇರುವಾಗ ಇದು ಎಷ್ಟು ಸುಂದರವಾಗಿದೆಯಲ್ಲ ಅನ್ನೋ ಚಿಂತನೆ ಕೂಡ ಬರಲ್ಲ, ಏನು ಯೋಚನೆಗಳೇ ಇಲ್ಲದೆ ಅಂತ ಒಂದ್ ಸ್ಥಿತಿ ಬರತ್ತೆ. ನಮಗೂ ಎಲ್ಲ ಅದು ಅನುಭವ ಆಗಿರ್ಬೋದು. ಅದು ಏನು ಅಂತಂದ್ರೆ ಅದು ನಮ್ಗೆ ದೇವರನ್ನ ಪೂಜೆ ಮಾಡಕ್ಕೆ ಕೊಟ್ಟಿರುವಂತಹ ವರ. ಆ ಶಾಂತತೆ ಏನಿದೆ ಅದು ದೇವರನ್ನ ಪೂಜೆ ಮಾಡಕ್ಕೆ ಕೊಟ್ಟಿರುವಂತಹ ವರ. ಆ ಶಾಂತತೆಯನ್ನ ಬಳಸಿ, ಪ್ರಕೃತಿ ಸೌಂದರ್ಯನ ಬಳಸಿ ನಾವು ಪರಮಾತ್ಮನ ಅರ್ಥಕೋಬಹುದು ಅಂತ ಹೇಳ್ತಾ ಇದ್ವಿ. ಸುಂದರವಾಗಿದೆ ಅಲ್ಲ?
ನಾವು ಮೂವರು ಬೀರ್ ಬಿಲ್ಲಿಂಗ್ ಅಲ್ಲಿ ಪ್ಯಾರಾಗ್ಲೈಡಿಂಗ್ ಮಾಡ್ಬೇಕಾದ್ರೆ ಅದೇ ಭಾವನೆ ಬಂತು.
ಖಂಡಿತ.
ನಮಸ್ಕಾರಗಳು.
ನಮಸ್ಕಾರಗಳು.